Hi friends, welcome back to my channel. ಇನ್ನೂ ಪಾಪು ಎದ್ದಿಲ್ಲ. ಇವಾಗ ಎಷ್ಟು ಗಂಟೆ ಆಯಿತು? ಟೈಮ್ 8 ಗಂಟೆ ಆಗಿದೆ. ಒಂದೊಂದ್ಸಲಿ 8:30ಗೆ ಇಲ್ಲ 9 ಗಂಟೆಗೆ ಎದ್ದೊಳ್ತಾನೆ. ಅಷ್ಟರಲ್ಲಿ ಸ್ವಲ್ಪ ಏನಾದರೂ ಕೆಲಸ ಮಾಡಿಟ್ರೆ ಮತ್ತೆ ಅವನು ಎದ್ರೂ ಮಾಡ್ಬೋದಲ್ಲ. ಅಂದರೆ ಈ ತರಕಾರಿ ಕಟ್ ಮಾಡೋಕ್ಕೆಲ್ಲ ಕಷ್ಟ, ಅವನಿದ್ರೆ ಬಿಡಲ್ಲ. ಅದೆಲ್ಲ ಸ್ವಲ್ಪ ಕಟ್ ಮಾಡಿಟ್ಟಿದ್ದೀನಿ. ಸಾರಿಗೆ, ಸಾಂಬಾರಿಗೆ ಸ್ವಲ್ಪ ನೋಡಿ ತರಕಾರಿ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಆಮೇಲೆ ನೋಡಿ ಅನ್ನ ಕುದೀತಾ ಇದೆ. ಇದು ಅಂದರೆ ನಮ್ಮ ರಿಷಿಗೆ ಮಾತ್ರ ಅನ್ನ, ಯಾಕಂದರೆ ಅವನಿಗೆ ಸಪ್ರೇಟ್ ಅನ್ನ ಮಾಡೋದು, ಸಪ್ರೇಟ್ ಬೇರೆ ಅಕ್ಕಿಲಿ, ರಾಜಮೌಳಿ ಅಂತ ಅಕ್ಕಿ. ನನ್ನ ವಾಯ್ಸ್ ಹೋಗ್ಬಿಟ್ಟಿದೆ ಬೆಳಗಾಗಿರೋದ್ರಿಂದ ಏನೋ ಆ ಥರ. ಅವನಿಗೆ ಬೇರೆ ಅಕ್ಕಿಲಿ ಅನ್ನ ಮಾಡ್ತಾಯಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ ಏನು ಮಾಡಲ್ಲ, ಯಾಕಂದರೆ ನಾನು ಒಬ್ಬಳೇ, ನನ್ನ ಮಾವ ಇಲ್ಲ, ಮಾವ ಊರಿಗೆ ಹೋಗಿದ್ದಾರೆ, ಕೇರಳ ಹೋಗಿದ್ದಾರೆ. ಮತ್ತು ನನ್ನ ಹಸ್ಬೆಂಡ್ ಬೇಗ ಹೋದರು ಡ್ಯೂಟಿಗೆ, 6 ಗಂಟೆಗೆಲ್ಲ ಎದ್ದು ಹೋದರು. 6 ಗಂಟೆಗೆಲ್ಲ ಹೋಗೋದಾದರೆ ಅವರು ಬ್ರೇಕ್ಫಾಸ್ಟ್ ಮಾಡಲ್ಲ. ಮತ್ತು ನಮ್ಮ ಅತ್ತೆಗೆ ಮುದ್ದೆ ಮಾಡ್ತೀನಿ, ನನಗೆ ಏನು ಬೇಡ. ನನಗೋಸ್ಕರ ನಂಗೆ ಬ್ರೇಕ್ಫಾಸ್ಟ್ ಮಾಡೋದು ಸ್ವಲ್ಪ ನಂಗೆ ಒಂಥರ ಉದಾಸೀನ ಆಗುತ್ತೆ. ಅದಕ್ಕೆ ಅನ್ನನೇ ಊಟ ಮಾಡ್ತೀನಿ ನಾನು, ಅತ್ತೆಗೆ ಮುದ್ದೆ ಅಷ್ಟೆ. ಒಂದು ಕೆಲಸ ಕಡಿಮೆ ಆಯಿತು ಅಂತ ಒಂದು ಖುಷಿ ಅಷ್ಟೇ, ಬ್ರೇಕ್ಫಾಸ್ಟ್ ಮಾಡೋದು ಅಷ್ಟೆ. ನನ್ನ ಮಗು ಮಲಗಿದ್ದಾನೆ, ತೋರಿಸ್ತೀನಿ. ಹಾಗೆ ಇನ್ನೊಂಚೂರು ಪಾತ್ರೆ ಎಲ್ಲ ಇದೆ, ಪಾತ್ರೆ ಎಲ್ಲ ತೊಳ್ಕೊಬೇಕು. ನೋಡ್ರಿ, ಇದು ಸೋರೆಕಾಯಿ, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಹುರುಳಿಕಾಳು, ಹೆಸ್ರು ಕಾಳು ಮೊಳಕೆ ಕಟ್ಟಿಟ್ಟಿದ್ದೀನಿ. ಅದು ಸಾರು ಮಾಡೋಣ ಅಂತ. ಮೊಳಕೆ ಕಟ್ಟಿದ ಸಾಂಬಾರು ನಂಗೆ ತುಂಬ ಇಷ್ಟ, ಒಳ್ಳೆ ಟೇಸ್ಟ್ ಆಗುತ್ತೆ. ಆ ಥರ ಅಂದರೆ ಜಾಸ್ತಿ ಮೊಳಕೆ ಬಂದಿಲ್ಲ, ನಿನ್ನೆ ಕಟ್ಟಿಟ್ಟಿರೋದು, ಹಂಗಾಗಿ ಜಾಸ್ತಿ ಬಂದಿಲ್ಲ ಮೊಳಕೆ. ಆದ್ರೂ ಸಾಕು, ಇವತ್ತಿದೆ ಸಾರು ಮಾಡೋದು, ಒಳ್ಳೆ ಟೇಸ್ಟ್ ಆಗುತ್ತೆ.
ಒಂದಿಷ್ಟು ಬಟ್ಟೆ ಇದೆ, ಈ ಬಟ್ಟೆನ ತೊಳಿಬೇಕು. ಫುಲ್ಲು ರಿಷಿದೇ ಬಟ್ಟೆ ಇರೋದು. ಒಂದು ಬಟ್ಟೆ ಒಂಚೂರು ತೊಳ್ಕೊಬೇಕು ಅಷ್ಟೇ. ಆಮೇಲೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ನಮ್ಮ ರಿಷಿ ಎಲ್ಲ ಹೇಳ್ತಾ ಹಾಕ್ತಾನೆ ನೋಡಿ, ಎಲ್ಲ ಹೇಳ್ತಾ ಹಾಕಿರ್ತಾನೆ. ಮನೆಯೆಲ್ಲ ಗಲೀಜಾಗಿರುತ್ತೆ, ಎಷ್ಟು ಕ್ಲೀನ್ ಮಾಡಿದ್ರು ಅವನು ಹಾಗೆ ಮಾಡ್ತಾನೆ. ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು ಅಷ್ಟೇ ಇವತ್ತಿನ ಕೆಲಸ.
ಇವತ್ತು ಜಾಸ್ತಿ ವ್ಲಾಗಲ್ಲೇನೂ ಇರಲ್ಲ, ಬೆಳಗ್ಗೆಂತೆ ಮಾತ್ರ ವ್ಲಾಗ್ ಮಾಡ್ತಾಯಿದ್ದೀನಿ ಅಷ್ಟೇ, ಬೆಳಗಿನ ಕೆಲಸ ಮಾತ್ರ. ಹಾಗೆ ಪುಟಾಣಿ ವ್ಲಾಗ್ ಆಯಿತಾ. ಆಗ ಪಾತ್ರೆ ಎಲ್ಲ ತೊಳೆದು ಆಯಿತು, ತೊಳಿತಾ ಇದ್ದೀನಿ.
ನನ್ನ ಸಣ್ಣ ಪಾಪು ನನ್ನ ಕೆಲಸ ಮುಗಿದಲೇ ಮುಗಿಯೋ ಮುಂಚೆನೇ ಎದ್ಬಿಟ್ಟ. ನನ್ನ ಸಣ್ಣ ಪಾಪು ಇದು. ನನ್ನ ಕೈಯೆಲ್ಲ ಐಸ್ ಇರುತ್ತಲ್ಲ, ಇವಾಗ ತುಂಬ ಚಳಿ ಅಲ್ವಾ ಬೆಳಗ್ಗೆನೆ, ಅದಕ್ಕೆ ಬ್ಲ್ಯಾಂಕೆಟಲ್ಲೇ ಹಿಂಗೆ ಮುಚ್ಕೊಂಡು ಕರ್ಕೊಂಡು ಬಂದೆ. Good morning Rishi. Rishi good morning. ಇನ್ನೊಂದು ಸ್ವಲ್ಪ ಹೊತ್ತಾಗಬೇಕು, ಒಂದು ಮೂಡ್ ಸರಿ ಆಗಬೇಕು ಅಂದರೆ. ಅಲ್ಲಿವರೆಗೂ ಹಿಂಗೆ ಇರ್ತಾನೆ, ಹಿಂಗೆ ಇಟ್ಕೊಂಡಿರ್ಬೇಕು. ಡೋರ್ ಓಪನ್ ಹಾಕೋದಕ್ಕೆ ಕಣ್ಣು ಕಾಣೋದಿಲ್ಲ.
ಬಾ ಬಾ ರಿಷಿ. ಬಾ. ಬಾ. ಕರ್ ಕರ್ ಬಾ. ಕೇರು ಬಾ ಬಾ ಕೇರು. ಕೇರು ಬಾ ಬಿಡು ಬಾ. ಮುಖ. ಅವನು ಸ್ವಲ್ಪ ತಲೆಗೆಲ್ಲ ಎಣ್ಣೆ ಹಚ್ಚುತ್ತಾ ಇದ್ದೀನಿ. ಯಾಕೆ ಅಂದರೆ ಸ್ವಲ್ಪ ಸ್ನಾನ ಮಾಡಿ ಮನೇಲಿ ಪೂಜೆ ಮಾಡಿ, ಶುಕ್ರವಾರ ಅಲ್ವಾ ಇವತ್ತು, ಮನೇಲಿ ಪೂಜೆ ಮಾಡಿ ಹಾಗೆ ಅಲ್ಲೇ ಟೆಂಪಲ್ ಇದೆ, ಟೆಂಪಲಿಗೆ ಒಂದು ಸ್ವಲ್ಪ ಹೋಗಿ ಬರೋಣ ಅಂತ ಹಾಗೆ ಮಾಡ್ತಾ ಇದ್ದೆ. ನಾನೇನೋ ಮುಗೀತು ಪೂಜೆ ಮಾಡೋಣ ಅಂದರೆ ಇವನು ಬಿಡ್ತಾನೇ ಇಲ್ಲ. ಫಸ್ಟ್ ಇವನೇ ಹೋಗಿ ದೇವ್ರ ಕೋಣೆಯಲ್ಲಿ ಕೂತಿದ್ದಾನೆ. ಕೂಚಡ ಕೂಚ ಕೂಚಡ ಕೂಚಡ.
ನಾನೇ ನಾನೇ ನಮ್ಮ. ರಿಷಿ, ಸಾಮಿ ಹಾಕ್ಯಾ? എങ്ങനെ സാമി ആക്കുന്നത് ರಿಷಿ? ಸಾಮಿ എങ്ങനെ ആക്കുന്നത് കാണിക്ക്. ಸಾಮಿ ಹಾಕಂದು ಕಾಣಿಕೆ. ಓ, ಸಾಮಿ ಹಾಕ್ಯಾ? ಸಾಮಿ ಹಾಕ್ಯಾ? എനിക്കൊരു ഉമ്മത്ത അതേ ಖುಷಿಗೆ. ಅಮ್ಮಕ್ಕೊಂದು ಉಮ್ಮತ್ತ ಅದೇ ಖುಷಿಗೆ. ಆ. ಉಮ್ಮ ತಂದಿಲ್ಲ ರಿಷಿ, ಉಮ್ಮತ್ತ. ಓಕೆ, ಹಾಗಾದರೆ ಇಲ್ಲೇ ಹತ್ತಿರ ಇರುವ ಒಂದು ಟೆಂಪಲ್ಗೆ, ಟೆಂಪಲ್ ಅಂದರೆ ನಮ್ಮ ರಿಲೇಷನ್ ಮನೆ ಹತ್ರನೇ, ಅಲ್ಲಿಗೆ ಹೋಗೋಣ ಅಂತ. ರಿಷಿ, ಬಿಡು, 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 ಬಿಡು ಮಗನೇ. ಕೂದಲು ಬಿಚ್ಚಂಗೇ ಇಲ್ಲ ಇವನ ಮುಂದೆ. ಅಪ್ಪ ಅಪ್ಪ, ನಿಕ್ಕ ನಿಕ್ಕ ನಿಕ್ಕ, ಅಡಿ ಕಿಟ್ಟೋ. ಕೂದಲು ಬಿಚ್ಚ ಅಡಿ ಕಿಟ್ಟು ರಿಷಿ. ಕೂದಲು ಬಿಚ್ಚಂಗೇ ಇಲ್ಲ. ಕೂದಲು ಅವಾಗ ಎಳ್ದು ಅಪ್ಪ ಜೀವ ಹೋದಂಗೆ ಆಗುತ್ತೆ. ಬಿಟ್ಟು ನೋಡಿ ಮಾಡ್ತೇನೆ ಸಿಟ್ಟು.
ಓಕೆ, ಬಾಯ್. ಹಾಗಾದರೆ ಇವತ್ತಿನ ವೀಡಿಯೋ ಇಲ್ಲೇ ನಿಲ್ಲಿಸ್ತಾ ಇದ್ದೀನಿ. ನಾಳೆ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಆದರೆ ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಇವನ್ನ ಇಟ್ಕೊಂಡು ಬಸ್ಸಲ್ಲಿ ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ ವೀಡಿಯೋ ಮಾಡೋಕ್ಕೆ. ನೋಡ್ತೀನಿ, ಆದರೆ ಮಾಡ್ತೀನಿ. ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ವ್ಲಾಗ್ ಜೊತೆಗೆ ಮತ್ತೆ ಮೀಟ್ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ bye, take care, love you.